ನಮಸ್ಕಾರ ಎಲ್ರಿಗೂ. ನಮ್ಮ ಒಂದು ಆಧಾರ್ ಕಾರ್ಡು ಎಲ್ಲೆಲ್ಲಿ ಬಳಸಲಾಗಿದೆ ಅನ್ನೋದನ್ನು ನಮ್ಮ ಮೊಬೈಲ್ನಲ್ಲೇ ಚೆಕ್ ಮಾಡ್ಕೋಬಹುದು. ಇದು ತುಂಬ ಕಷ್ಟ ಏನಿಲ್ಲ, 2 ನಿಮಿಷದಲ್ಲಿ ಇದನ್ನು ಚೆಕ್ ಮಾಡ್ಕೋಬಹುದು. ನೀವು ಮೊಬೈಲ್ನಲ್ಲಾದ್ರೂ ನೋಡ್ಕೋಬಹುದು mAadhaar app ಸಹಾಯದಿಂದ, ಅಥವಾ ಸಿಸ್ಟಮಲ್ಲಿ ಒಂದು ಗೌರ್ಮೆಂಟ್ ಅಫಿಷಿಯಲ್ ವೆಬ್ಸೈಟ್ಗೆ ಹೋಗ್ಬಿಟ್ಟು ಅಲ್ಲಿಂದ ಚೆಕ್ ಮಾಡ್ಕೋಬಹುದು. ಆ ವೆಬ್ಸೈಟ್ ಯಾವುದಪ್ಪ ಅಂತ ಹೇಳಿದ್ರೆ www.uidai.gov.in. ಇದು ಗೌರ್ಮೆಂಟ್ ಅಫಿಷಿಯಲ್ ವೆಬ್ಸೈಟು, ಯಾವುದೇ ರೀತಿಯಾದ ತೊಂದರೆ ಆಗೋದಿಲ್ಲ. ಇದು ಕೇಂದ್ರ ಸರ್ಕಾರದ ಅಫಿಷಿಯಲ್ ವೆಬ್ಸೈಟು. ವೆಬ್ಸೈಟ್ನ ಲಾಗಿನ್ ಆಗ್ತಿದ್ದಂಗೆ ಈ ಥರ ಸ್ಕ್ರೀನ್ ಓಪನ್ ಆಗುತ್ತೆ. ಇಲ್ಲಿ ನೀವು ಭಾಷೆನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಇಂಗ್ಲೀಷ್, ಹಿಂದಿ, ಕನ್ನಡ ಯಾವುದಾದ್ರೂ ಭಾಷೆನಲ್ಲಿ ನಾವು ನೋಡ್ಕೋಬಹುದು. ನಾನಿಲ್ಲಿ ಇಂಗ್ಲೀಷ್ ಭಾಷೆನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಭಾಷೆನ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಈ ಥರ ಸ್ಕ್ರೀನ್ ಬರುತ್ತೆ. ಈ ಸ್ಕ್ರೀನ್ ಬಂದಾಗ ಇಲ್ಲೊಂದು ಹೀಗೆ ಸ್ಕ್ರೋಲ್ ಡೌನ್ ಮಾಡ್ತಾ ಹೋದರೆ ಅಲ್ಲಿ ಆಧಾರ್ ಸರ್ವಿಸ್ ಅಂತ ಬರುತ್ತೆ. ಆಧಾರ್ ಸರ್ವಿಸ್ಗೂ ಮುಂಚೆ ಇಲ್ಲೊಂದು ಅಡ್ವರ್ಟೈಸ್ಮೆಂಟ್ ಬಂದಿರುತ್ತೆ, ಅದನ್ನು ಕ್ಯಾನ್ಸಲ್ ಮಾಡಬೇಕು. ನಂತರ ಆಧಾರ್ ಸರ್ವಿಸ್ ಅನ್ನೋದನ್ನು ಕ್ಲಿಕ್ ಮಾಡಿದ್ರೆ ಅಲ್ಲಿ ಬಂದು ನಿಮಗೆ authentication history ಅಂತ ಇರುತ್ತೆ, ಇದನ್ನು ಕ್ಲಿಕ್ ಮಾಡಬೇಕು. ನಂತರ ಈ ರೀತಿಯಾದಂಥ ಸ್ಕ್ರೀನ್ ಓಪನ್ ಆಗುತ್ತೆ. ಇಲ್ಲಿ ನೀವು ನಿಮ್ಮ ಆಧಾರ್ ಲಾಗಿನ್ ಆಗಬೇಕು. ಅಲ್ಲಿ ಆಧಾರ್ ನಂಬರ್ನ ಎಂಟ್ರಿ ಮಾಡಬೇಕು. ನಮ್ಮ ಆಧಾರ್ ಕಾರ್ಡ್ನ ನಂಬರ್ನ ಎಂಟ್ರಿ ಮಾಡಿದ್ಮೇಲೆ ಇಲ್ಲಿ ಕೆಳಗಡೆ ಇರೋವಂಥ ಟೆಕ್ಸ್ಟ್ ವೆರಿಫಿಕೇಷನ್ ಏನಿದೆ, ಆ ಟೆಕ್ಸ್ಟ್ ವೆರಿಫಿಕೇಷನಲ್ಲಿ ಯಾವ ಥರ small letter, big letter, number ಏನಿದೆ ಸೇಮ್ ಟು ಸೇಮ್ ಅದನ್ನೇ ಇಲ್ಲಿ ಟೈಪ್ ಮಾಡಬೇಕಾಗತ್ತೆ. ಇದಾದ ನಂತರ ಕೆಳಗಡೆ ಇರೋ ಸೆಂಡ್ OTP ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಬೇಕು. ಆಗ ನಾವು ಆಧಾರ್ಗೆ ರಿಜಿಸ್ಟರ್ ಮಾಡ್ಕೊಂಡಿರೋಂಥ ಮೊಬೈಲ್ ನಂಬರ್ಗೆ ಒಂದು OTP ಬರುತ್ತೆ. ಆ OTP ಬಂದಿರೋ ನಂಬರ್ನ ಇಲ್ಲಿ ಎಂಟ್ರಿ ಮಾಡಿ ಲಾಗಿನ್ ಆಗಬೇಕು. ಆಗ ಈ ರೀತಿ ಸ್ಕ್ರೀನ್ ಓಪನ್ ಆಗುತ್ತೆ. ಈ ಸ್ಕ್ರೀನ್ ಓಪನ್ ಆದಮೇಲೆ ಸ್ಕ್ರಾಲ್ ಡೌನ್ ಮಾಡ್ತಾ ಬಂದರೆ ಇಲ್ಲಿ ನಿಮಗೆ ಅಥೆಂಟಿಫಿಕೇಷನ್ history ಅಂತ ಒಂದು ಸಿಗುತ್ತೆ, ಅದನ್ನು ಕ್ಲಿಕ್ ಮಾಡಿ. ಈಗ ಈ ಸ್ಕ್ರೀನ್ ಓಪನ್ ಆಗುತ್ತೆ. ಈ ಸ್ಕ್ರೀನಲ್ಲಿ ಸೆಲೆಕ್ಟ್ ಮೊಡಾಲಿಟಿ ಅಂತ ಇದೆ ನೋಡಿ, ಅದನ್ನು ಸೆಲೆಕ್ಟ್ ಮಾಡಬೇಕು. ಅದು ಸೆಲೆಕ್ಟ್ ಮಾಡ್ತಿದ್ದ ಹಾಗೆ ಈ ಎಲ್ಲ ಶೋ ಆಗುತ್ತೆ. ಇದೇನೆಂದರೆ all biometric, biometric and OTP, demographic, demographic and biometric, demographic and OTP and OTP ಇದು ಶೋ ಆಗುತ್ತೆ. ಬಯೋಮೆಟ್ರಿಕ್ ಸೆಲೆಕ್ಟ್ ಮಾಡಿದ್ರೆ ನಾವು ಫಿಂಗರ್ ಪ್ರಿಂಟ್ನ ಯೂಸ್ ಮಾಡಿ ಆಧಾರ್ ಬಳಸಿರೋದು. ಬಯೋಮೆಟ್ರಿಕ್ ಆ್ಯಂಡ್ OTP ಅಂದರೆ ಫಿಂಗರ್ ಪ್ರಿಂಟು ಮತ್ತು OTP ಎರಡರಿಂದನೂ ಬಳಸಿರೋ ಅಂಥದ್ದು. ಡೆಮೋಗ್ರಫಿಕ್ ಅಂದರೆ ನಮ್ಮ ಫೇಸ್ ರೀಡಿಂಗಿಂದ ಬಳಸಿರೋ ಅಂಥದ್ದು. ಮತ್ತು OTP ಅಂದರೆ OTP ಮೂಲಕ ಬಳಸಿರೋ ಅಂಥದ್ದು. ಹೀಗೆ ಯಾವುದನ್ನು ಸೆಲೆಕ್ಟ್ ಮಾಡ್ತೀವಿ ಅದು ಸೆಲೆಕ್ಟ್ ಆಗಿ ಅದರಲ್ಲಿ ಯೂಸ್ ಮಾಡಿರೋಂಥದ್ದು ಪ್ಲೇಸಸ್ಸು ಇಲ್ಲಿ ಶೋ ಆಗುತ್ತೆ. ನಾನು ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೊತೀನಿ.
ನಂತರ ಅದ್ರ ಕೆಳಗಡೆ ಇರೋಂಥ ಎಂಟರ್ ಸ್ಟಾರ್ಟ್ ಡೇ ಅಂತ ಇರುತ್ತೆ. ಆ enter start day 6 months, last 6 ಮಂತ್ಸಿಂದ ನಾವು ರಿಪೋರ್ಟ್ ತೊಗೋಬೋದು. ಸೊ ಆ 6 ಮಂತ್ಸ್ ಹಿಂದ್ಗಡೆ ಏನಿದೆ ಅದನ್ನು ನಾನು ಸೆಲೆಕ್ಟ್ ಮಾಡ್ತೀನಿ. ಅದು 1ನೇ ತಾರೀಕು ಆಗಸ್ಟ್ 23 ಅಂತ ಸೆಲೆಕ್ಟ್ ಮಾಡಿದ್ದೀನಿ. Next enter date. Enter date ಅಂದರೆ ಈಗ ಮೊನ್ನೆ 31/1 ಆಗಿತ್ತು ನಾನು ಇದನ್ನು ವೀಡಿಯೋ ಮಾಡುವಾಗ, ಹಾಗಾಗಿ ಲಾಸ್ಟ್ ಡೇಟು ಅದು ಬಂದಿದೆ. ನಂತರ ಇಲ್ಲಿ ಕೆಳಗಡೆ ಇರುವಂಥ ಫೆಚ್ authentication history ಅಂತ ಇದೆ. ಅದನ್ನು ಕ್ಲಿಕ್ ಮಾಡಿದ್ರೆ ಆವಾಗ ಈ ಥರ ಸ್ಕ್ರೀನ್ ಓಪನ್ ಆಗುತ್ತೆ. ನೋಡಿ, ಇಲ್ಲಿ ಬಂದರೆ ನಾವು ಯಾವ್ಯಾವ ಡೇಟಲ್ಲಿ ನಮ್ಮ ಆಧಾರ್ ಕಾರ್ಡ್ನ ಯೂಸ್ ಮಾಡಿದ್ದೀವಿ, ಮತ್ತು ಅದು OTPಯಿಂದ ಮಾಡಿದ್ದೀವಾ, ಬಯೋಮೆಟ್ರಿಕ್ಕಿಂದ ಮಾಡಿದ್ದೀವಾ, ಮತ್ತು ಅದು ಸಕ್ಸಸ್ ಆಗಿದೆಯಾ, ಫೇಲ್ಯೂರ್ ಆಗಿದೆಯಾ ನಾವು ಓಪನ್ ಮಾಡಿದಾಗ, ಅಂದರೆ ಅದನ್ನು ಯೂಸ್ ಮಾಡಿದಾಗ, ಅಂದರೆ ನಾವು OTPಯಿಂದ ಅಥವಾ ಬಯೋಮೆಟ್ರಿಕ್ಕಿಂದ ಮಾಡಿದಾಗ ನಮ್ಮ ಅಥೆಂಟಿಕೇಷನ್ ಸಕ್ಸಸ್ ಆಗಿದೆಯಾ, ಅದನ್ನೆಲ್ಲ ಇಲ್ಲಿ ತೋರಿಸುತ್ತೆ. ಫುಲ್ ಡೀಟೇಲ್ಸ್ ನಿಮಗೆ ಇಲ್ಲಿ ಗೊತ್ತಾಗುತ್ತೆ. ಮತ್ತು ಅದು first page, second page, third page ಈ ಥರ ಹಿಂದೆ 6 ತಿಂಗಳದ್ದು ಗೊತ್ತಾಗುತ್ತೆ. ನಾವು ಈ ಎಲ್ಲ ಹಿಸ್ಟ್ರಿನ ಬೇಕಾದರೆ ಡೌನ್ಲೋಡ್ ಮಾಡ್ಕೋಬೋದು. ಇಲ್ಲಿ ಡೌನ್ಲೋಡ್ PDF ಅಂತ ಕೆಳಗಡೆ ಕಾಣಿಸೋ ಅಂಥದ್ದನ್ನ ಕ್ಲಿಕ್ ಮಾಡಿದಾಗ ನಮ್ಮ ಹಿಸ್ಟ್ರಿ ಎಲ್ಲ ಏನಿದೆ ಅದು ಡೌನ್ಲೋಡ್ ಆಗುತ್ತೆ. ನಂತರ ಅದನ್ನು ಬೇಕಾದ್ರೆ ಪ್ರಿಂಟೌಟು ತೊಗೋಬೋದು, ಸೇವ್ ಕೂಡ ಮಾಡ್ಕೋಬೋದು. ಆಮೇಲೆ ನಾವು ಈ ಬ್ಯಾಕ್ ಬಟನ್ ಏನಿದೆ ಅದನ್ನು ಕ್ಲಿಕ್ ಮಾಡಿದ್ರೆ ವಾಪಸ್ ನಾವು ಹಿಂದಿನ ಸ್ಕ್ರೀನ್ಗೆ ಹೋಗ್ಬೋದು ಮತ್ತು ಈ ಅಪ್ಲಿಕೇಶನಿಂದ ಎಕ್ಸಿಟ್ ಆಗ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಾವು ನಮ್ಮ ಆಧಾರ್ ಕಾರ್ಡ್ನ OTPಯಿಂದ ಬಳಸಿದ್ದೀವಾ ಅಥವಾ ಬಯೋಮೆಟ್ರಿಕ್ಕಿಂದ ಬಳಸಿದ್ದೀವಾ ಅಥವಾ ಫೇಸ್ ರೀಡಿಂಗಿಂದ ಬಳಸಿದ್ದೀವಾ ಅನ್ನೋದನ್ನು 2 ನಿಮಿಷದಲ್ಲಿ ತಿಳ್ಕೊಬೋದು. ಇಲ್ಲಿಗೆ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ಮಾಹಿತಿ ನಿಮಗೆಲ್ಲ ಉಪಯೋಗ ಆಗಬಹುದು ಅಂತ ಅಂದ್ಕೊಂಡಿದ್ದೀನಿ. ನನ್ನ ವಿಡಿಯೋ ನಿಮಗೆಲ್ಲ ಹೇಗೆ ಅನಿಸಿದೆ ದಯವಿಟ್ಟು ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತ ನೀವೆಲ್ಲ ಕೊಡ್ತಾ ಇರೋಂಥ ಪ್ರೋತ್ಸಾಹಕ್ಕೆ ಧನ್ಯವಾದ ಅರ್ಪಿಸ್ತೀನಿ. ನಮಸ್ಕಾರ.